ಹಾಡಿ ಹೋಗಿ ಕೇಂದ್ರ ಒಳಗ ಗುದ್ದು ಸೇರಾಕತ್ಯಾಳ.
ಹಾ, ಕೋಲೆದಾಗ ಹೊಂಟಾಳ.
ಆಕಿನ ಒಟ್ಟ ಸೈಲ ಬಿಡಬೇಡ ಇವತ್ತು ಅಂಜುಟಿಗೆ ಊರಾಗ.
ಹೌದು ಹೌದು ಹೌದು.
ಇವತ್ತು ಹೆಂಗಪ್ಪ ಅಂತಂದ್ರ ಕಾರ್ಯಕ್ರಮ ಆದ್ರ ಹೆಂಗಾಗಬೇಕು ಅಂಜುಟಿಗೆ ಊರಾಗ?
ಹೆಂಗ್ರಿಪ್ಪ? ಹೆಂಗ ಆಗ್ಬೇಕ್ರಿ?
ಏಕೆ ತಮ್ಮ ಏನಾಯ್ತಿಲ್ಲ, ಹುಚ್ಚ ಎಡ್ಡ ಮೂರು ಬಿಟ್ಟುಕೊಟ್ಟು ಓಡಿ ಹೋದಂಗ ಆಗಬೇಕಿಲ್ಲಿ ಸಭದಾಗ.
ಹಾ, ಇದು ಕರೆ ಮಾತಂದ್ರ.
ಇರ್ಲಿ ತಮ್ಮ, ಫ್ಯಾನ್ ಬಂದ್ ಮಾಡದನ, ಇದು ಗಾಳಿ ಇದು ಬರತ್ ಹೋಗಿ. ಹೌದಾ? ಹೆಂಗೈತ್ರಿ ರೇಖಾದಾಗ ಗೀಗಿ ಪದ ಹಾಡುದ? ಹೋಗಿ ದಿಮ್ಮ ಬಡದಂಗಲ್ಲ, ಹೋಗಿ ಡೊಳ್ಳಿನ ಹಾಡಿಕ್ಯಾಗ. ನಿನ್ನ ನಿನ್ನ ತಂಗಿ ನಿಂದೇನ್ ಐತಿಪ್ಪ ಇದು ಮಧ್ಯಾಹ್ನದಾಗ ಸುಮ್ಮ ಕೂಡಲ ಯಾಕೆ ಟೆನ್ಷನ್ ಮಾಡ್ಕೊಳಕತ್ತಿ?
ಮಾಸ್ತರ ಅವ್ ತಾಳ ಯಾವ್ದಾನ ಗೊತ್ತೈತೇನ?
ಏನಾಗೈತಿ ತಮ್ಮ?
ಡೊಳ್ಳಿನ ಪದ ಹಾಡಾಕ್ ಬಂದಾನ ಅವ.
ಇರ್ಲಿ ಇರ್ಲಿ ತಮ್ಮ, ಅವನು ಏನ್ ಮಾಡ್ತಿ, ವಯಸ್ಸಾಗೈತಿ, ಅವನ ಜೋಡಿ ಕದ್ದಿ ಕಡಿಬೇಡ.
ಆ ಇದು ಮಜಲ್ ಮಾಡಾಗ ಗೇ ಅಂತೇಳಿ ಹೆಂಗ್ ಇದು ಕೊಡ್ತಾರಲ್ಲ ಇದ್ರಾಗ.
ಇರ್ಲಿ, ಯಾಕಂದ್ರ ನೋಡು ಇಲ್ಲಿ ಮಾಡೋ ಹಂತದಾಗ ಹೆಂಗಾಗೈತಿ ಅಂತ ಹೇಳ್ತಾನೆ ಕೇಳ್ತಂಗಿ.
ಹಾ, ಹೆಂಗಾಕತ್ತೈತ್ರಿಪ್ಪ?
ಯಾವ ನನ್ನ ಇಂಡಿ ತಾಲೂಕು ವಿಜಯಪುರ ಜಿಲ್ಲೆಯ ಅಂಜುಟಿಗೆ ಗ್ರಾಮದಾಗ ನೀ ಮಾಡೋದಾಗ ಹೆಂಗಾಗತೈತಿ ಐತಿ ತಂಗಿ?
ಹಾ, ಹೆಂಗಾಕತ್ತೈತ್ರಿಪ್ಪ?
ಉಸುಕನ್ಯಾಗ ಉಚ್ಚಿ ಹೋದ ಉಂಡಿ ಕಟ್ಟಿದಂಗ ಆಗಾಕತ್ತದ, ಉಂಡಿ ಕಟ್ಟಿದಂಗ ಆಗಾಕತ್ತದ.
ಹಾ, ಹೌದ್ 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 ಹೌದ್.
ಎಲ್ಲಿ ಹಾಡಾಕತಿ, ಏನ್ ಮಾತಾಡ್ತಿ, ಏನ್ ಹೇಳಾಕತಿ, ನಿನ್ನ ರಾಗ ಎಲ್ಲಿ, ನಿನ್ನ ತಾಳ ಎಲ್ಲಿ, ನೀ ಹಾಡೋದಾಟಿ ಎಲ್ಲಿ?
ಹಾ ಹಾ ಹಾ,
ಯಾಕ ಹಿಂಗ್ಯಾಕ ಮಾಡಾಕತ್ಯಾಳ್ರಿ ಸಿದ್ದು ಅಣ್ಣ?
ದಿಕ್ಕು ಬದಲಾಗೈತಿ ಮಾಸ್ತರ್.
ಏನ್ ಈಕಿಗೇನು ತಿನ್ನಾಕ ಕಮ್ಮಕ್ ಮಾಡಿರೋ, ಏನ್ ಉಣ್ಣಾಕ ಕಡಿಮೆ ಕೊಟ್ಟಿರೋ, ಏನು ರೊಕ್ಕ ಕಮ್ಮಕ್ ಕೊಟ್ಟಿರೋ, ಯಾಕೆ ಹೆಂಗ ಮಾಡಾಕತ್ಯಾಳ?
ಹಾ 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 ಹಾ, ಎಲ್ಲಾ ಕೊಟ್ಟಿವು.
ಏನಾಗೈತಿ ಈಕಿಗೆ?
ಏನಾಗೈತಿ ಏನಪ್ಪ?
ಇರ್ಲಿ ತಮ್ಮ, ಯಾಕಂದ್ರ ಹೆಣ್ಮಗಳ ಬಾಳ ಗಡಬಡಿಗೆ ಬಿದ್ದಾಳ,
ಹಾ ಹಾ, ಗಡಬಡಿಗೆ ಬಿದ್ದಾರ್ರಿ ಮಾಸ್ತರ.
ಅವಸರಕ್ಕೆ ಬಿದ್ದಾಳ, ಹುಡುಗನ ಬಡತನ ಹಂಗೈತಿ, ಹಂಗ ಮಾಡಬೇಕಾಗ್ತೈತಿ.
ಹಾ, ಹೌದ್ ಹೌದ್, ಇದು ಕರೆ.
ಇರ್ಲಿ, ಹೆಣ್ಮಗಳ ಬಾಳ ಚಂದ ಹಾಡಿಕೆ ಮಾಡ್ಯಾಳ.
ಹಾ, ಮಾಡ್ಯಾಳಲ್ರಿ.
ಏನ್ ಕೇಳಾಕತ್ಯಾಳು?
ಏನ್ ಕೇಳ್ತಾಳ್ರಿಪ್ಪ?
ದೇವಿ ನಿನ್ನ ಸಾಧನೆಯ ಸಂಪತ್ತು ನನ್ನ ಸಾವಿರಕ್ಕ ನೂರಾರು ಕೋಟಿ ಒಂಬತ್ತು ಅಂದ್ರ 3 3 6 3 ಕೂಡಿಕೆ ಅಂದ್ರ 18, 100 ಕೋಟಿ ನಮ್ಮ ಮೌನದಿಂದ ಉತ್ಪನ್ನ ಆಗೈತೆ ಅಂತ ಹೇಳ್ತಾಳ ಆಕಿ.
ಹಾ ಹಾ, ಹೌದ್ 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 ಹೌದ್. ಹಾ, ಹೇಳ್ತಾರಲ್ರಿಪ್ಪ,
ಅದು ಯಾವಾರ ತಂಗಿ ನಿನಗ ಗೊತ್ತಾಗಂಗಿಲ್ಲ.
ಗೊತ್ತಾಗಂಗಿಲ್ಲ. ಹೌದ್ ಹೌದ್, ಇದು ಕರೆ.
ಅದು ಯಾವಾರ ಹೆಂಗೈತೆ ಅಂದ್ರ ತಂಗಿ ಅಧ್ಯಾತ್ಮದಾಗ ಅಂತರಂಗದಾಗ ಶೋಧ ಮಾಡ್ಬೇಕಾಗ.
ಹಾ, ಅಂತರಂಗದಾಗ ಶೋಧ ಮಾಡ್ಬೇಕ್ರಿ.
ಏನ್ ಹೆಂಗೈತಿ ಹೇಳ್ತಾನೆ ಕೇಳೋ.
ಹೆಂಗೈತ್ರಿಪ್ಪ?
ದೇವಿ ನಿನ್ನ ಸಾಧನ ಸಂಪತ್ತು ಅಂತ ನನಗೆ ಹೇಳ್ತೀಯ.
ಹೇಳ್ತಾರಲ್ರಿ.
ನಿಮ್ಮವು ಎಲ್ಲಿ ಸಾಧನ ಮಾಡ್ಯಾಳ, ನಿಮ್ಮವು ಎಲ್ಲಿ ಸಂಪತ್ತು ಮಾಡ್ಯಾಳ, ನಿಮ್ಮವ್ವನದಿಂದ ಏನು ಜಗತ್ತು ತಯಾರಾಗೈತಿ, ನಿಮ್ಮವ್ವ ಯಾರನ್ನ ಹುಟ್ಟಿಸ್ಯಾಳ, ನಿಮ್ಮವ್ವ ಯಾರನ್ನ ಸಲಿವ್ಯಾಳ, ನಿಮ್ಮವ್ವ ಏನ್ ಮಾಡ್ಯಾಳ, ಇಲ್ಲಿದ ಯಾವಾರ ಹೇಳಬೇಡ ನನಗ.
ಹಾ, ಬೇಕಲ್ಲ. ಹಾ, ಹೌದ್, ಆಗೈತಿ. ಹೌದ್ ಹೌದ್ ಹೌದ್. ಹಾ, ಹೌದ್. ಹಾ, ಹೌದ್ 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 ಹೌದ್.
ಬಹಿರಂಗದಾಗಿನ ಯಾವಾರ ಮಾತಾಡಬೇಡ. ಕಲ್ಲು ಉಗಿತಾರ ಇಲ್ಲಿ ಅಂಜುಟಿಗೆ ಊರೈತಿ.
ಹಾ, ಹೌದ್ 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 ಹೌದ್, ಇದು ಕರೆ.
ನಿನ್ನ ಕುಬೆ ಇದ್ರ, ನಿನ್ನ ತಿಂಡಿ ಇದ್ರ ಅಂತರಂಗದಾಗ ಅಧ್ಯಾತ್ಮದಾಗ ಬಿಡಿಸಿಕೊಟ್ಟು ಹೋಗ ನನ್ನ ಅಂಜುಟಿಗೆ ಗ್ರಾಮದಾಗ.
ಹೌದ್. ಹಾ, ಹೌದ್ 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 ಹೌದ್,
ಎನ್ನ 6 3 ಮತ್ತು 8 ಕೇಳ್ತಾಳಕಿ ತಂಗಿ.
ಕೇಳ್ತಾರಲ್ರಿಪ್ಪ.
6 ಅಂದ್ರ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮಚ್ಚರ.
ಹೌದ್ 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 ಹೌದ್.
ತಂಗಿ 8 ಅಂದ್ರ ಏನಪ್ಪಾ ಅಂತಂದ್ರ ರಾಜ್ಯ ಮದ, ಯೌವನ ಮದ, ಅಧಿಕಾರ ಮದ, ಆಸ್ತಿ ಮದ, ಅಂತಸ್ತ ಮದ.
ಏನ್ರಿಪ್ಪ? ಹೌದ್, ಕರೆ
ಯುವಕ ತಂಗಿ 8 ಮದಗಳತ್ತಾರ.
ಆತಾರಲ್ರಿಪ್ಪ.
ಏನ ತಂಗಿ 3 ಗುಣಗಳು ಯಾವ?
ಯಾವ್ರಿಪ್ಪ?
ಸತ್ವ ರಜ ತಮ ಅನ್ನೋ ಅಂತ ಮೂರು ಗುಣಗಳ ತಿಳ್ಕೊಬೇಕಾಗ್ಯದ.
ತಿಳ್ಕೊಬೇಕಲ್ರಿ.
ಎನ್ನ 18 ತಂದು ಹೋಗಿಶಾಳ.
ಕೇಳಲ್ರಿ ಒಳಗ
18 ಅಂದ್ರ ತಂಗಿ ಇಲ್ಲಿ ಒಳಗಿರ್ತಕ್ಕಂಥ ಆತ್ಮದಾಗ ಶರೀರದಾಗ 18 ಸಕಿಲಗಳದಾವ.
ಅದಾವಲ್ರಿ.
ನೀ ಕೇಳಿರ್ತಕ್ಕಂಥ ಪ್ರಶ್ನೆಗೆ ರೋಕ ಬಾಯಿ ಟೋಕ ಕೂತ್ ಕೇಳಕ್ ಹೋಲ್ಯಾಗ.
ಹೋಲ್ಯಾಗ
ನಾ ಕೇಳಿದ ಎಲ್ಲಿಟ್ಟಿ ನನ್ನ ಬಂಗಾರ ತುಕಡಿ?
ಮರ್ತಾಗ್ಯಾವ್ರಿ ಅವು.
ನಾ ಪ್ರಶ್ನೆ ಕೇಳಿದ ಎಲ್ಲಿಟ್ಟಿ ಏನ್ ಹೇಳಾಕತ್ತಿ ನನಗ?
ಹಾ ಹಾ
ಅವ್ರ ಹಿರಿಯರು ಒಂದ್ ಮಾತು ಹೇಳಿದ್ರ ತಮ್ಮ.
ಏನ್ ಹೇಳ್ಯಾರಿಪ್ಪ?
ಏನ್ ಕೇಳ್ಯಾರು? ನಿನ್ನೆ ಹಿಡ್ಕೊಂಡು ಕೇಳಾಕತ್ತೀವಿ ಸುರೇಶ, ನನಗ ಮೊಸರಿನ ಗಡಿಗೆದ ಹೇಳುವಾರಾಗ್ಯಾರ ತಮ್ಮ ಕೇಳ್ತಿರ್ತ.
ಹಾ ಹೇಳುವಾರ ಆಗ್ಯಾರತ್ತಾರ್ರಿ ಅವ್ರು. ಹೌದ್ ಹೌದ್ ಹೌದ್.
ಯಾಕಪ್ಪ ಅಂತಂದ್ರ ನೋಡು, ಆ ಮೊಸರಿನ ಗಡಿಗೆ ಯಾಕಾಗೈತಿ, ಯಾವ ಕಾರಣಕ್ಕಾಗೈತಿ?
ಹಾ ಹಾ ಎದಕ್ಕಾಗೈತ್ರಿಪ್ಪ?
ಅದನ್ನ ಹನುಮಪ್ಪನ ಓಕಳ್ಯಾಗ ಬಂದ ಕೇಳಿದ ಯಾಕ ಮೊಸರಿನ ಗಡಿಗೆ ಕಟ್ಟತಾರ?
ಕಟ್ತಾರ ಹೇಳ್ರಲ್ಲ.
ಈ ಕಡೆ ಒಳಗ ನೀರೋಕಳಿನ ಮಾಡ್ತಾರ, ಹಾಲೋಕಳಿನ ಮಾಡ್ತಾರ, ತುಪ್ಪದ ಓಕಳಿನ ಮಾಡ್ತಾರ.
ಹೌದ್ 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 ಹೌದು
ಪೈಲೆ ಪ್ರಥಮದಾಗ 5 ಓಕಳಿಗಳದಾವ ಬಂಧುಗಳೇ.
ಅದಾವಲ್ರಿ.
ಯಾಕತ್ತ ತಿಳ್ಕೊಂಡು ನೀವು ಕೇಳಿರಂದ ಕೂಡ್ಲೆ ಹೇಳಬೇಕಾಗ್ಯದ.
ಹೇಳ್ಬೇಕಾಗತ್ರಿ.
ಅದಕ್ಕಾಗಿ ತಮ್ಮ ಇರ್ಲಿ.
ಹಾ
ಏನ್ ಹೆಣ್ಮಗಳು ಏನು ಪದ ಹಾಡಾಕತ್ಯಾಳ, ಏನ್ ಹೇಳಾಕತ್ಯಾಳ
ಏನ್ ಆಡ್ಯಾರ್ರಿಪ್ಪ?
ಹೌದು
ತಮ್ಮ?
ಹಾ.
ಹೌದು.
ಯಾಕ್ರೆ ಎಷ್ಟು ತಗೊಳಕತ್ತೀರ?
ಹೇಳು, ಮಾತಾಡ ಹೆಚ್ಚಾನ ಮಾತಾಡ್ಲಿ.
ಇರ್ಲಿ, ಆ ಹುಡುಗನ ದಂಡಿಗಿಡೋನು ಪಾಪ, ನೀ ಒಟ್ಟು ಬಾರಲ್ಲ.
ಹಾ ಹಾ ಹಾ
ಮತ್ ನೀನು ಪುಕ್ಕಟ್ಟು ಹೋಗೋ ದಿನ ಹೋಗಾಗ ರೊಕ್ಕ ಕೇಳವನಲ್ಲ, ಹಂಗ ಮಾಡಬೇಡ ಹುಡುಗ.
ಹೌದು ಹೌದು ಹೌದು.
ಏನಾಗೈತಿ?
ಏನಾಗ್ಯದ್ರಿ?
ಹೆಣ್ಣು ಮಗಳು ಏನ್ ಹೇಳ್ತಾಳ ನಮ್ಮ ಗೊಲಬಾಯಿ ರೇಖಾ?
ಏನ್ ಹೇಳ್ತಾಳು?
ಶಾಹೀರ್ ಅಂತ ನಿನ್ನ ಸುದ್ದಿ ಸಾರ್ತೈತಿ, ಸುದ್ದಿ ಕೇಳಿ ಬಂದೀನಿ, ನಾ ನಿನ್ನ ಪಾದಕ್ಕೆ ಹೊಂದೀನಿ.
ಬಂದಿನಿ. ಹೌದಾ?
ಹಾದಿ ಬಿಟ್ಟ ಇವ ಹಾಡ ಹಾಡಕತ್ತೇನ ಕಂಬಗಿ ಹುಡುಗ ದೊರದಿಲ್ಲ ಇವಾಗ ಗುರುಮಣಿ ಅಂತ ಹೇಳ್ತಾಳ.
ಹಾ ಹಾ ದೊರದಿಲ್ಲ ಗುರುಮನಿ ಅಂತ ಹೇಳ್ತಾಳ.
ಗುರುಮಣಿ ಯಾರಿಗೈತಿ?
ಯಾರಿಗೆ ಐತಿ?
ನಿಮ್ಮವ್ವಾಗಿಲ್ಲ ಅದು ಗುರುಮಣಿ, ನಮ್ಮ ಸುರೇಶಾಗೈತಿ, ನಮ್ಮ ಅಪ್ಪಾಗೈತಿ ತಳದಾಗ.
ಹಾ ಹಾ ಸುರೇಶ್ ಆಗೈತಿ. ಏ ಅಪ್ಪಾಗ ಐತ್ಲ?
ನಿನಗ ತಂಗಿ, ನಿನಗ ಗುರುಮಣಿ ಇಲ್ಲ, ನಿನಗ ಗುರುದಕ್ಷಿಣೂ ಇಲ್ಲ.
ಏ ಆಗಿಲ್ಲ,
ನಿಮ್ಮ ಅವ್ವನ ಹೋಗಿ ಎಲ್ಲಿ ಮಠಕ್ಕೂ ಬಿಟ್ಟಿಲ್ಲ, ನಿಮ್ಮ ಅವ್ವಗಳು ಮಠನೂ ಕಟ್ಟಿಲ್ಲ, ನಿನಗೆ ಎಲ್ಲೆಲ್ಲಿ ಗುರುದೀಕ್ಷೆ ಆಗಿಲ್ಲ.
ಕಟ್ಟಿಲ್ಲ. ಏ ಎಂದೂ ಆಗಾಕ ಬರಂಗಿಲ್ಲ.
ನಿನಗಿದ್ದಾಗ ನಮ್ಮ ಅಪ್ಪ ಗುರುಬೋಧ ಕೊಟ್ಟನ, ನಿನಗೆ ದೀಕ್ಷೆ ಕೊಟ್ಟನ, ಲಿಂಗ ಕಟ್ಟ್ಯಾನೋ ನನ್ನ ಸ್ವಯಂ ಜ್ಯೋತಿ ಪರಮಾತ್ಮ.
ಹಾ ಹಾ ಕಟ್ಟಲ್ಲ.
ತಂಗಿ, ನೀ ಸತ್ತ ಮ್ಯಾಲ ಸುಡಗಾಡ್ದಾಗ ನೀನು ಹೋದ ಹೊತ್ತಾಗಾದ್ರೂ ನಮ್ಮಪ್ಪ ನಿನ್ನ ತಲೆ ಮ್ಯಾಲ ಕಾಲಿಟ್ಟು ನಿನ್ನ ಕೈಲೇ ತೊಳಸ್ಕೊಂಡಾನೋ ನನ್ನ ಸ್ವಯಂ ಜ್ಯೋತಿ ಪರಮಾತ್ಮ.
ಹೌದು ಹೌದು.
ನಿಮ್ಮ ಅವ್ವಣದಿಂದ ಏನೇನು ಇಲ್ಲ ಜಗತ್ತದಾಗ, ನಿಮ್ಮ ಅವ್ವಣದಿಂದ ಏನೇನು ಇಲ್ಲ, ನಿಮ್ಮ ಅವ್ವನ ಇಲ್ಲ ಇವತ್ತು ಸಿದ್ಧಾಂತ ಮಾಡಿ ಹೊಕ್ಕನು ನನ್ನ ಅಂಜುಟಿಗಿ ಗ್ರಾಮದಾಗ.
ಏ ಏನೂ ಆಗಿಲ್ಲ, ಒಟ್ಟ ಇಲ್ಲ. ಹೌದು ಹೌದು.
ಯಾಕಂದ್ರ ತಮ್ಮ ಈಗ ಚಾಲು ಆಗೈತಿ.
ಹಾ ಹಾ ಹಾ
ಹೆಣ್ಮಗಳು ಏನೇನು ಪ್ರಶ್ನೆ ಕೇಳ್ಯಾರ, ಏನೇನಿಲ್ಲ, ನಮ್ಮ ಹಿರಿಯರು ಏನು ಪ್ರಶ್ನೆ ಕೇಳ್ಯಾರ, ಎಲ್ಲ ಒಟ್ಟು ಮಾತಿಗೆ ಮಾತು ಪ್ರಶ್ನೆಗೆ ಪ್ರಶ್ನೆಗೆ ಉತ್ತರ ಹೇಳೋ ನಡಲಿ ಸಣ್ಣಂಗ.
ಹಾ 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 ಹೌದು ಹೌದು.